ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಶೇರ್ ಮಾಡಿ. ಭಾಳಷ್ಟು ಜನರಿಗೆ ನನ್ನ ಈ ಅಭಿಪ್ರಾಯ ವಿಶ್ಲೇಷಣೆ ತಲುಪಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಒಂದು ಶ್ರೀರಕ್ಷೆ. ನಮ್ಮನ್ನು ಬೆಳೆಸುವವರು ತಾವು. ಸೊ ಇವತ್ತು ನಾನು ಒಂದು ವಿಚಾರದ ಕುರಿತು ತಮ್ಮ ಜೊತೆ ಮಾತನಾಡಬೇಕು. ಅದು ಅಯೋಧ್ಯೆಗೆ ಸಂಬಂಧಪಟ್ಟಿದ್ದು, ಶ್ರೀರಾಮಚಂದ್ರನಿಗೆ ಸಂಬಂಧಪಟ್ಟಿದ್ದು. ಅಯೋಧ್ಯೆಯ ರಾಮ ಜನ್ಮಭೂಮಿ ಎಂದು ಕರೆಯಲಾಗುವ ಸ್ಥಳದಲ್ಲಿ ರಾಮನ ಪ್ರತಿಮೆಯ ಒಂದು ಪ್ರತಿಷ್ಠಾಪನೆ ನಡೆಯುತ್ತೆ. ಇಡೀ ದೇಶದಲ್ಲಿ ಈಗ ರಾಮನ ಬಗ್ಗೆ ಮಾತನಾಡಲಾಗ್ತಾ ಇದೆ. ಹಾಗೆಯೇ ಮಾಧ್ಯಮಗಳಲ್ಲಿ ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದೆ ಅದು ಸಂಪೂರ್ಣವಾಗಿ ತಮ್ಮ ವರದಿಗಾರರನ್ನು ಅಯೋಧ್ಯೆಗೆ ಕಳುಹಿಸಿ ಅಲ್ಲಿಂದ ವರದಿಯನ್ನು ತರಿಸಿ ಪ್ರಸಾರ ಮಾಡ್ತಾ ಇದೆ. ಎಲ್ಲವೂ ರಾಮಮಯ ಆಗಿದೆ. ಈ ವಿಚಾರದಲ್ಲಿ ಇನ್ನೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ಈ ದೇಶದಲ್ಲಿ ಯಾರಿಗೂ ಇಲ್ಲ. ಯಾಕೆ ರಾಮ ಮಂದಿರದಿಂದ ದೇಶ ರಾಮರಾಜ್ಯ ಆಗತ್ತಾ ಅನ್ನುವ ಪ್ರಶ್ನೆಯನ್ನು ಕೇಳುವಂತಿಲ್ಲ. ಈ ದೇಶದಲ್ಲಿ ಇರುವ ರಾವಣರು ಯಾರಿದ್ದಾರೆ, ಅವರು ರಾಮನ ವೇಷಧಾರಿಗಳಾಗಿದ್ದಾರಾ ಅನ್ನುವ ಪ್ರಶ್ನೆಯನ್ನು ಕೇಳುವಂತಿಲ್ಲ. ಅದು ಕೇಳಿದರೆ ನಾವು ಧರ್ಮದ್ರೋಹಿಗಳಾಗ್ತೀವಿ. ನಮ್ಮನ್ನು ಧರ್ಮದ್ರೋಹಿ ಅಂತ ಹೇಳಲಾಗ್ತಾ ಇದೆ. ಆದರೆ ನನ್ನ ಮುಂದೆ ಕೆಲವು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನು ನಾನು ತಮ್ಮ ಮುಂದೆ ಇಡಬೇಕು. ಪ್ರಶ್ನೆ ಇಡುವುದು ಕೆಲಸ. ಪತ್ರಿಕೋದ್ಯಮಿ ಯಾವತ್ತೂ ಕೂಡ ಆತ ಪ್ರಶ್ನಿಸುತ್ತಲೇ ಹೋಗಬೇಕು. ಅದು ಪತ್ರಿಕೋದ್ಯಮದ ಮೂಲಭೂತ ಗುಣಧರ್ಮ. ಆದ್ದರಿಂದ ನಾನು ಪ್ರಶ್ನಿಸುತ್ತೇನೆ. ನಾನು ಪ್ರಶ್ನಿಸದೆ ಡಂಗೂರ ಹೊಡೆಯಲಾರೆ. ನಾನು ವ್ಯಕ್ತಿ ಪೂಜೆಯನ್ನು ಮಾಡಲಾರೆ. ಸೊ ನಾನು ಪ್ರಶ್ನಿಸ್ತಾ ಹೋಗ್ತೀನಿ, ಅದಕ್ಕೆ ಉತ್ತರವನ್ನು ಹುಡುಕುವ ಯತ್ನವನ್ನು ನಾನು ಮಾಡ್ತೀನಿ, ನೀವು ಮಾಡಿ. ರಾಮಾಯಣದಲ್ಲಿ ಒಂದು ಪ್ರಸಂಗ ಬರುತ್ತೆ, ಅದು ಮಾಯಾ ಜಿಂಕೆದೆ. ಅದು ಪಂಚವಟಿಯಲ್ಲಿ ರಾಮ, ಸೀತೆ, ಲಕ್ಷ್ಮಣ ಇರುವ ಸಂದರ್ಭ ಅದು. ಅಲ್ಲೊಂದು ಪರ್ಣಕುಟೀರವನ್ನು ಅವರು ಕಟ್ಟಿಕೊಂಡಿರ್ತಾರೆ. ರಾಮ ಮತ್ತು ಸೀತೆಗಾಗಿ ಒಂದು ಪರ್ಣಕುಟೀರ, ಹಾಗೆಯೇ ಲಕ್ಷ್ಮಣನಿಗಾಗಿ. ಆತ ಬಹುತೇಕ ಸಂದರ್ಭದಲ್ಲಿ ಅಣ್ಣ ಅತ್ತಿಗೆಯನ್ನು ಕಾಯ್ತಾ ಇರ್ತಾನೆ, ಹೊರಗಡೆ ಇರ್ತಾನೆ. ಅಂತಹ ಒಂದು ಸನ್ನಿವೇಶ ರಾಮಾಯಣದಲ್ಲಿ ಬರುತ್ತೆ, ಅದು ಪಂಚವಟಿಯಲ್ಲಿ.
ಸೊ ಒಂದೊಂದು ದಿನ ಸೀತೆಗೆ ಒಂದು ಮಾಯಾ ಜಿಂಕೆ ಕಾಣುತ್ತೆ. ಇದು ಭಾಳಷ್ಟು ಜನರಿಗೆ ಗೊತ್ತಿರುತ್ತೆ, ಆದರೆ ನಾನು ಇದನ್ನು ನೋಡುವ ರೀತಿ ಬೇರೆ. ಆ ಮಾಯಾ ಜಿಂಕೆ ಕಂಡಂಥ ಸಂದರ್ಭದಲ್ಲಿ ರಾಮನನ್ನು ಪ್ರಶ್ನಿಸ್ತಾಳೆ ಸೀತೆ, ನೋಡಿದೆಯಾ ರಾಮ, ನೋಡಿದೆಯಾ ರಾಮ, ನೋಡಿದೆಯಾ ಮಾಯಾ ಜಿಂಕೆಯನ್ನು? ಅದಕ್ಕೆ ಸಣ್ಣ ಸಣ್ಣ ಕಾಲು ಬೆರಳಿದೆ. ಅವಳಿಗೆ ಮಾಯಾ ಜಿಂಕೆ ಅಂತ ಗೊತ್ತಿರಲ್ಲ, ಜಿಂಕೆ ಅನ್ನೋದು ಮಾತ್ರ ಗೊತ್ತು. ಅದರ ಬಣ್ಣವನ್ನು ನೋಡಿದೆಯಾ? ಅದಕ್ಕೆ ಸಣ್ಣ ಸಣ್ಣ ಕಾಲು ಬೆರಳುಗಳಿವೆ. ಆ ಜಿಂಕೆ ತನ್ನಂಗ ದಿನ್ನಂಗ ದಿಕ್ಕಿಟ ತೋಮ್ ಎಂದು ಕುಣಿತಾ ಬರ್ತಾ ಇದೆ. ಇದನ್ನು ಮಾಯಾ ಜಿಂಕೆಯನ್ನು ನೋಡಿ ಮಾಯೆಗೆ ಒಳಗಾದ ಸೀತೆ ರಾಮನನ್ನು ಪ್ರಶ್ನಿಸ್ತಾಳೆ. ಆಕೆಗೆ ಮುಂದೆ ಬರುವ ಅಪಾಯದ ಅರಿವೇ ಇಲ್ಲ. ಆದರೆ ರಾಮನಿಗೆ ಗೊತ್ತು. ರಾಮ ಹೇಳ್ತಾನೆ, ಬೇಡ, ಇದು ರಾಕ್ಷಸರ ಮಾಯೆ ಇದು, ಆದ್ದರಿಂದ ಈ ಮಾಯಾ ಜಿಂಕೆಯ ಆಸೆ ಬೇಡ ನಿನಗೆ ಅಂತ ಹೇಳ್ತಾಳೆ. ಆದರೆ ಸೀತೆ ಹಠ ಮಾಡ್ತಾಳೆ. ಇದು ರಾಮಾಯಣದಲ್ಲಿ ಬರುವ ಒಂದು ಪ್ರಸಂಗ. ಪಂಚವಟಿಯಲ್ಲಿ ಅವರಿದ್ದಂಥ ಸಂದರ್ಭದಲ್ಲಿ ಮಾಯಾ ಜಿಂಕೆಯ ಬೆನ್ನು ಹೊತ್ತಿದ ಸೀತೆ ರಾಕ್ಷಸನ ರಾವಣನ ವಶ ಆಗಿ ಹೋಗ್ತಾಳೆ. ರಾವಣ ಆಕೆಯನ್ನು ಎತ್ತಿಕೊಂಡು ತನ್ನ ವಿಮಾನದಲ್ಲಿ ಕೂಡಿಸಿಕೊಂಡು ಲಂಕೆಗೆ ಕರೆದು ಹೋಗ್ಬಿಡ್ತಾನೆ. ಸೊ ರಾಮನ ಬದುಕಿನ ಬಹುದೊಡ್ಡ ದುಃಖದ ಸಂದರ್ಭ ಅದು. ರಾಮ ಹೆಂಡತಿಯನ್ನು ಹುಡುಕ್ತಾ ಹೊರಡ್ತಾನೆ, ಕಿಷ್ಕಿಂದೆಗೆ ಬರ್ತಾನೆ, ಹನುಮಂತನ ಸಹಾಯವನ್ನು ಪಡಿತಾನೆ. ನಂತರದ ಗೊತ್ತಿದೆ ನಮಗೆ, ಶ್ರೀಲಂಕಾಕ್ಕೆ ಲಂಕೆಗೆ ಹೋಗಿ ಆತ ರಾವಣನನ್ನು ಹತ್ಯೆ ಮಾಡಿ ಸೀತೆಯನ್ನು ಕರೆದುಕೊಂಡು ಬರ್ತಾನೆ. ನನಗೆ ಈ ಮಾಯಾಜಿಂಕೆ ಅನ್ನುವುದು ಕಾಡ್ತಾ ಇದೆ. ಇವತ್ತು ಕೂಡ ನನಗೆ ರಾಮನ ಹೆಸರನ್ನು ಹೇಳುತ್ತಾ ಭಜನೆ ಮಾಡುತ್ತಾ ಓಡಾಡುವವರೇನಿದ್ದಾರೆ, ದೇವಸ್ಥಾನವೇ ಮುಖ್ಯ, ರಾಮ ಮುಖ್ಯ ಅಲ್ಲ ಅನ್ನುವ ಮನಸ್ಥಿತಿಯಲ್ಲಿ ಯಾರಿದ್ದಾರೆ, ಅವರೆಲ್ಲ ಕೂಡ ಒಂದು ರೀತಿಯಲ್ಲಿ ಮಾಯಾಜಿಂಕೆಯನ್ನು ಬೆನ್ನು ಹತ್ತಿದ್ದಾರೆ ಅಥವಾ ಅವರೇ ಮಾಯಾಜಿಂಕೆಯಾಗಿದ್ದಾರೆ. ಧರ್ಮ ಅಂತ ಹೇಳ್ತಾ ಮಾಯಾಜಿಂಕೆಯನ್ನು ಬೆನ್ನು ಹತ್ತಿದವರು, ಹುಡುಕಿಕೊಂಡು ಹೊರಟವರು, ಅವರಿಗೆ ಮುಂದಿನ ಅಪಘಾತ ಏನಾಗತ್ತೆ ಅನ್ನುವ ಅರಿವು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಮಾಯಾಜಿಂಕೆ ನನ್ನನ್ನು ಕಾಡ್ತಾ ಇರೋದು ನಿಜ. ಭಾರತೀಯರು ಬಹಳಷ್ಟು ಜನ ಈ ಮಾಯಾಜಿಂಕೆಯ ಬೆನ್ನು ಹತ್ತಿ ಹೊರಟವರೇ ಆಗಿದ್ದಾರೆ. ಅವರಿಗೆ ಶ್ರೀರಾಮನ ಧ್ವನಿ ಕೇಳಲಾರದು, ಶ್ರೀರಾಮನ ಎಚ್ಚರಿಕೆ ಅವರಿಗೆ ಅರ್ಥ ಆಗಲಾರದು. ಆದರೆ ಇದರಿಂದ ಸಮಸ್ಯೆಗೆ ಸಿಲುಕಿಕೊಳ್ಳುವವನು ಶ್ರೀರಾಮಚಂದ್ರನೇ. ಶ್ರೀರಾಮಚಂದ್ರ ಒಬ್ಬ ಸರಳವಾದ ವ್ಯಕ್ತಿಯಾಗಿದ್ದ. ಆತ ಪಿತೃವಾಕ್ಯ ಪರಿಪಾಲಕ ಅನ್ನುವುದು ನಮಗೆ ಗೊತ್ತು, ಏಕಪತ್ನಿ ವ್ರತಸ್ಥ ಅನ್ನುವುದು ನಮಗೆ ಗೊತ್ತು, ಹಾಗೆ ಆತ ಪ್ರಜಾ ಪರಿಪಾಲಕ ಅನ್ನುವುದು ಗೊತ್ತು. ಪ್ರಜೆಗಳ ಅಭಿಪ್ರಾಯಕ್ಕೆ ಮನ್ನಣೆ ನೀಡುತ್ತಾ ಇದ್ದಂಥ ಜನತಾಂತ್ರಿಕವಾದಿಯು ಶ್ರೀರಾಮಚಂದ್ರ ಆಗಿದ್ದ. ಆ ಕಾರಣಕ್ಕೆ ಈ ದೇಶದಲ್ಲಿ ರಾಮನನ್ನು ಭಜಿಸಲಾಗುತ್ತೆ. ರಾಮ ಐತಿಹಾಸಿಕ ಪುರುಷನೋ ಅಥವಾ ಪುರಾಣ ಪುರುಷನೋ ಅನ್ನುವುದರ ಚರ್ಚೆ ಬೇಕಾಗಿಲ್ಲ ನಮಗೆ. ಭಾರತೀಯರು ನಂಬಿದ ಹಾಗೆ ಅವನು ಐತಿಹಾಸಿಕ ವ್ಯಕ್ತಿ ಅಂತಾನೆ ಅಂದ್ಕೊಳ್ಳೋಣ. ಆದರೆ ಇವತ್ತು ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ರಾಮ ಮಂದಿರವನ್ನು ಕಟ್ಟುವುದು ರಾಮ ಬಯಸ್ತಿದ್ನೆ. ಯಾಕೆಂದರೆ ರಾಮ ಎಂದೂ ಕೂಡ ವೈಭವದ ಹಿಂದೆ ಹೋದವನಲ್ಲ. ಆತ ತಂದೆ ತಾಯಿ ಕೈಕೇಯಿಗೆ ಕೊಟ್ಟಂತಹ ಎರಡು ವರಗಳೇನಿವೆ, ಆ ವರಗಳ ಕಾರಣಕ್ಕಾಗಿ ಆತ ತಾನಾಗಿಯೇ ಕಾಡಿಗೆ ಹೊರಟವನು. ಆತನ ಹಿಂದೆ ಹೆಜ್ಜೆ ಹಾಕಿದವರು ಸೀತೆ ಮತ್ತು ಲಕ್ಷ್ಮಣ. ಆತ 14 ವರ್ಷಗಳ ವನವಾಸಕ್ಕಾಗಿ ತೆರಳಿದ, ಅರಣ್ಯದಲ್ಲೇ ಉಳಿದ, ಅಲ್ಲಿನ ರಾಕ್ಷಸರನ್ನು ಸಂಹರಿಸಿದ, ಲಂಕೆಗೆ ಹೋದ, ಮತ್ತೆ ಧರ್ಮದ ಸ್ಥಾಪನೆಯನ್ನು ಮಾಡಿದ ಅನ್ನುವುದು ಭಾರತೀಯರ ನಂಬಿಕೆ. ಇಂತಹ ರಾಮ ಅವನಿಗೆ ವೈಭವೋಪೇತವಾದ ದೇವಸ್ಥಾನದ ಅಗತ್ಯ ಇತ್ತೆ. ದೇವಸ್ಥಾನದ ಅಗತ್ಯ ಇರುವುದು ನಮಗೆ ಹೊರತು ರಾಮನಿಗೆ ಅಲ್ಲ. ಆದರೆ ರಾಮ ಇದನ್ನು ನೋಡಿ ಏನು ಎಚ್ಚರಿಸಬಹುದು? ಮಾಯಾ ಜಿಂಕೆಯನ್ನು ನೋಡಿ ಸೀತೆಯನ್ನು ಎಚ್ಚರಿಸುವುದಕ್ಕೆ ಯತ್ನ ನಡೆಸಿದ ಶ್ರೀರಾಮ ಈಗ ನನಗೆ ಇಂತಹ ವೈಭವದ ಅಗತ್ಯ ಇಲ್ಲ ಅನ್ನಬಹುದೇ? ಮತ್ತು ರಾಮ ಎಂದೂ ಕೂಡ ತನ್ನ ರಾಜಕೀಯವನ್ನು ಆತ ಧರ್ಮದ ಜೊತೆ ಬೆರೆಸಲಿಲ್ಲ. ಆತ ತಾನು ಯಾವ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾನೋ ಬದುಕಿನಲ್ಲಿ, ತಂದೆಯ ವಿಚಾರದಲ್ಲಾಗಲಿ ಸಮಾಜದ ವಿಚಾರದಾಗಲಿ, ಆ ವಿಚಾರದಲ್ಲಿ ರಾಜಕಾರಣ ಮಾಡಲೇ ಇಲ್ಲ ರಾಮ. ಅದಕ್ಕಾಗಿ ರಾಮ ಶ್ರೇಷ್ಠ. ಅದಕ್ಕಾಗಿ ಆತ ಭಾರತೀಯರ ಮನಸ್ಸಿನಲ್ಲಿ ಉಳಿದುಕೊಂಡಿದ್ದಾನೆ. ಭಾರತೀಯರು ಪೂಜಿಸ್ತಾರೆ ಅವರನ್ನ ಈ ಕಾರಣಕ್ಕೆ ಹೊರತು ರಾಮಚಂದ್ರನಿಗೆ ಬಹುದೊಡ್ಡ ದೇವಸ್ಥಾನ ಇದೆ ಅನ್ನುವ ಕಾರಣಕ್ಕಾಗಿ, ಬರುತ್ತಿದೆ ಅನ್ನುವ ಕಾರಣಕ್ಕಾಗಿ ಅಲ್ಲ. ಆದರೆ ಈಗ ಬಹಳಷ್ಟು ಜನರ ಮಾತುಗಳನ್ನು ನಾನು ಕೇಳ್ತಾ ಇದ್ದೆ.
ಈ ಸಂಘ ಪರಿವಾರದ ಕಾಲಾಳುಗಳು, ಇಂಥವರದ ಮಾತುಗಳನ್ನೆಲ್ಲ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ. ಅದರಲ್ಲಿ ಚಕ್ರವರ್ತಿಗಳು, ಚಕ್ರವರ್ತಿಗಳ ಶಿಷ್ಯರು ಎಲ್ಲರೂ ಇದ್ದರು. ರಾಮ ಬರುವ ಸಂಭ್ರಮ ಇದು ಅಂತ ಅವ್ರು ಹೇಳ್ತಾ ಇದ್ದು ಕಂಡು ನನ್ನ ನಗು ಬಂತು. ರಾಮ ಬರಬೇಕಾಗಿಲ್ಲ ಈಗ. ರಾಮ ಪ್ರತಿಷ್ಠಾಪನೆಯಿಂದ ರಾಮನ ಅಸ್ತಿತ್ವ ಇರಬೇಕಾಗಿಲ್ಲ. ರಾಮ ಈಗಾಗಲೇ ಪ್ರತಿಷ್ಠಾಪನೆಗೊಂಡಿದ್ದಾನೆ ಭಾರತೀಯರ ಮನಸ್ಸಿನಲ್ಲಿ, ಭಾರತೀಯರ ಹೃದಯದಲ್ಲಿ. ಆತ ಯಾವ ರೀತಿ ಇದ್ದ ಅನ್ನೋದಕ್ಕಿಂತ ಭಾರತೀಯರು ಆತನನ್ನು ಹೇಗಿದ್ದ ಅಂತ ನಂಬ್ತಾರೆ ಅನ್ನೋದು ಭಾಳ ಮುಖ್ಯ. ಸೊ ಜನ ನಂಬಿದ್ದಾರೆ. ಆದ್ದರಿಂದ BJP ಒಂದು ದೇವಸ್ಥಾನ ಕಟ್ಟಿದ ತಕ್ಷಣ ರಾಮ ಬಂದ, ರಾಮ ಬರ್ತಿದ್ದಾನೆ, ಎಲ್ಲರೂ ರಾಮನ ಸ್ವಾಗತಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವುದು ರಾಜಕಾರಣ. ಅಂತಹ ರಾಜಕಾರಣವನ್ನು ಈ ದೇಶದಲ್ಲಿ ಮಾಡಲಾಗ್ತಾ ಇದೆ. This a first thing. Second thing, ಈ ಒಂದು ರಾಮ ಮಂದಿರದ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದವರು ಪ್ರಧಾನಿ ನರೇಂದ್ರ ಮೋದಿಯವರು. ಅವರು ಈಗ ಈ ದೇವಸ್ಥಾನದ ರಾಮಲಲ್ಲ, ರಾಮಲಲ್ಲ ಅಂದರೆ ಮಗು ರಾಮ ಅಂತ, ಲಲ್ಲ ಅಂದರೆ ಆ ಒಂದು ದೇವಸ್ಥಾನದ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾರೆ ಅನ್ನುವ ಮಾತು ಕೇಳ್ತಾ ಇದೆ. ಭಾರತದಲ್ಲಿ ಮೊದಲನೇದಾಗಿ ದೇವರ ಪ್ರತಿಮೆಗಳನ್ನು ನಿರ್ಮಾಣ ಮಾಡುವುದಕ್ಕೆ ಹಲವು ರೀತಿಯ ವಿಧಾನಗಳಿವೆ. ದಕ್ಷಿಣ ಭಾರತದಲ್ಲಿ ಒಂದು ದೇವರ ಪ್ರತಿಮೆಯನ್ನು, ಎಸ್ಪೆಷಲಿ ಕೇರಳ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ದೇವರ ಮೂರ್ತಿಯನ್ನು ನಿರ್ಮಿಸುವುದಕ್ಕೆ ವಿಧಿವಿಧಾನ ಇದೆ. ಅದಕ್ಕೆ ಬೇರೆ ಬೇರೆ ರೀತಿಯ ವಿಧಿವಿಧಾನಗಳಿವೆ. ಸೊ ನೀವು ಕೇರಳದಿಂದ ಕರ್ನಾಟಕದ ಕರಾವಳಿಯಲ್ಲಿ ದೇವರ ಮೂರ್ತಿಯನ್ನು ನಿರ್ಮಿಸುವಾಗ ಅದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದಕ್ಕಿಂತ ಮೊದಲು ಆ ಪ್ರತಿಮೆಗೆ ಗಿಡಮೂಲಿಕೆಗಳ ಬೇರುಗಳನ್ನು ಬಳಸಲಾಗುತ್ತೆ. ಭಾಳ ಕುತೂಹಲಕರವಾದ್ದು ಇದು. ನೀವು ದಕ್ಷಿಣ ಕನ್ನಡಕ್ಕೋ ಕೇರಳಕ್ಕೋ ಹೋದರೆ ಹೇಳ್ತಾರೆ. ಅದನ್ನು ಸುಮಾರು 6 ತಿಂಗಳಿಗೂ ಹೆಚ್ಚು ಕಾಲ ಆ ಮೂರ್ತಿಯನ್ನು ಸಿದ್ಧಪಡಿಸಲಾಗುತ್ತೆ. ಅದಕ್ಕೆ ಜೀವ ತುಂಬುವುದಕ್ಕಿಂತ ಮೊದಲು ಬೇರೆ ಬೇರೆ ಗಿಡ ಮರಗಳ ಬೇರುಗಳನ್ನು ತಂದು ಅದನ್ನು ಸಿದ್ಧಪಡಿಸಲಾಗುತ್ತೆ. ಅದು ಭಾಳ ಬ್ಯೂಟಿಫುಲ್ ಆಗಿದೆ ಅದು. ಅದ್ರ ಬಗ್ಗೆ ನನಗೆ ಮಾತನಾಡೋದಕ್ಕೆ ಇಲ್ಲಿ ಸಮಯ ಇಲ್ಲ. That's first thing. Second, ಪ್ರಾಣ ಪ್ರತಿಷ್ಠೆ. ಪ್ರಾಣ ಪ್ರತಿಷ್ಠೆ ಮಾಡುವ ಸಂದರ್ಭದಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುವವರು ಯಾರಿದ್ದಾರೆ ಅವರು ಸಂಸಾರಿಗಳಾಗಿರ್ತಾರೆ. ಮನೆಯ ಯಜಮಾನರು ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾರೆ. ಅದು ಹೋಮ ಆಗಲಿ, ಯಜ್ಞ ಯಾಗಾದಿಗಳಾಗಲಿ, ಆ ಸಂದರ್ಭದಲ್ಲಿ ಯು ಸಿ that ಪತಿ ಪತ್ನಿ ಇಬ್ಬರೂ ಇರಬೇಕು. ಅದು ಭಾರತೀಯರ ನಂಬಿಕೆ. ಗಂಡ ಹೆಂಡತಿ ಇಬ್ಬರೂ ಕೂಡ ನೀವು ಯಜ್ಞ ಮಾಡುವಾಗ ದೇವತೆಗಳಿಗೆ ಹವಿಸ್ಸನ್ನು ಸಮರ್ಪಿಸಬೇಕು. ಆಗ ಗಂಡನಾದವನು ಏನು ಪುರೋಹಿತರು ಮಂತ್ರವನ್ನು ಹೇಳ್ತಿರ್ತಾರೆ, ಮನೆಯ ಯಜಮಾನನಾದವನು ಆ ಕೃತಿಯನ್ನು ಮಾಡ್ತಾ ಹೋಗ್ತಾರೆ. ಸೊ ಅದನ್ನು ಮಾಡ್ತಾ ಓಂ ಇಂದ್ರಾಯ ಸ್ವಾಹ ಇದನ್ನ ನಮಃ, ಸೊ ಈ ರೀತಿಯ ಮಂತ್ರಗಳನ್ನು ಹೇಳ್ತಾ ಅವರಿಗೆ ಹವಿಸ್ಸನ್ನು ಅರ್ಪಿಸ್ತಾರೆ. ಆ ಸಂದರ್ಭದಲ್ಲಿ ಹೆಂಡತಿಯಾದವಳು ಅವರ ಕೈಯನ್ನು ಮುಟ್ಟಿ ಸಹಭಾಗಿತ್ವವನ್ನು ವ್ಯಕ್ತಪಡಿಸ್ತಾಳೆ. ಈ ಸಹಭಾಗಿತ್ವ ಅನ್ನುವುದೇನಿದೆ ಈ ಎಲ್ಲ ಪ್ರಾಣ ಪ್ರತಿಷ್ಠೆ ಯಜ್ಞ ಯಾಗಾದಿಗಳಲ್ಲಿ ಬಹಳ ಮುಖ್ಯವಾದ ಒಂದು ಭಾಗ. ಆ ಕಾರಣಕ್ಕಾಗಿ ರಾಮಾಯಣದಲ್ಲಿನೇ ಯಾವಾಗ ಶ್ರೀರಾಮಚಂದ್ರ ಒಂದು ಯಾಗವನ್ನು ಮಾಡ್ತಾನೆ, ಆ ಯಾಗವನ್ನು ಮಾಡುವ ಸಂದರ್ಭದಲ್ಲಿ ಆ್ಯಕ್ಚುಲಿ ರಾಜಸೂಯ ಯಾಗ ಆತ ಎಲ್ಲ ಕಡೆ ದಿಗ್ವಿಜಯಿಯಾಗಿ ಬರ್ತಾನೆ. ಬಂದ ಮೇಲೆ ಆ ಯಾಗವನ್ನು ಮಾಡಬೇಕು. ಆ ಯಾಗವನ್ನು ಮಾಡುವ ಸಂದರ್ಭದಲ್ಲಿ ರಾಮನ ಜೊತೆ ಸೀತೆ ಇರಲ್ಲ. ಸೀತೆಯನ್ನು ರಾಮನೇ ಒಬ್ಬ ಸಾಮಾನ್ಯ ಪ್ರಜೆಯ ಮಾತನ್ನು ಕೇಳಿ ಕಾಡಿಗೆ ಕಳಿಸ್ಬಿಟ್ಟಿದ್ದಾನೆ, ಆಕೆ ಇಲ್ಲ. ಆಗ ಅವರ ಪುರೋಹಿತರು ಹೇಳ್ತಾರೆ, ನೀವೊಬ್ಬರೇ ಕುಳಿತು ಮಾಡೋದಕ್ಕಾಗಲ್ಲ, ನಿಮ್ಮ ಪಕ್ಕದಲ್ಲಿ ನಿಮ್ಮ ಜೊತೆಗೆ ನಿಮ್ಮ ಹೆಂಡತಿ ಇರಲೇಬೇಕು. ಅದಕ್ಕಾಗಿ ಅವರೇ ಒಂದು ಪರಿಹಾರವನ್ನು ಸೂಚಿಸ್ತಾರೆ. ಅದು ಬಂಗಾರದಲ್ಲಿ ಮಾಡಿದ ಸೀತೆಯ ಮೂರ್ತಿ. ಅದನ್ನು ರಾಮನ ಪಕ್ಕದಲ್ಲಿ ಇಟ್ಟು ಅದಕ್ಕೆ ಮೊದಲು ಜೀವ ತುಂಬಿ ನಂತರ ಯಾಗವನ್ನು ಮುಂದುವರಿಸ್ತಾರೆ. ಇದರ ಅರ್ಥ ಏನು ಅಂತ ಅಂದರೆ, ಯಾರೋ ಬ್ರಹ್ಮಚಾರಿಯಾದವನು ಯಾಗ ಯಜ್ಞಾದಿಗಳಲ್ಲಿ ಅದರ ನೇತೃತ್ವವನ್ನು ವಹಿಸುವಂತಿಲ್ಲ. ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಯಾರು ಶಿಲಾನ್ಯಾಸವನ್ನು ನೆರವೇರಿಸಿದರೋ ಅವರೇ ಪ್ರಾಣ ಪ್ರತಿಷ್ಠೆಯನ್ನು ಮಾಡಲಾಗತ್ತೆ ಅನ್ನುವ ವರದಿಗಳಿವೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನುವುದು ನನಗೆ ಗೊತ್ತಿಲ್ಲ. ಆದರೆ ಪ್ರಾಣ ಪ್ರತಿಷ್ಠೆ ಮಾಡುವ ಅರ್ಹತೆ ಏನಿದೆ ಅದು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಇದೆಯಾ? ಅವರು ತಮ್ಮ ಪಕ್ಕದಲ್ಲಿ ಯಾರನ್ನ ಹೆಂಡತಿ ಅಂತ ಕುಡಿಸ್ಕೋತಾರೆ? ನನಗೆ ಅನ್ನಿಸುವ ಹಾಗೆ ನಾನು ನರೇಂದ್ರ ಮೋದಿಯವರ ಹತ್ರ ಮನವಿ ಮಾಡ್ತೀನಿ, ನಿಮ್ಮ ಶ್ರೀಮತಿಯವರನ್ನು ಕರೆಸಿಕೊಂಡು ಪಕ್ಕದಲ್ಲಿ ಕೂಡಿಸ್ಕೊಂಡ್ರೆ ಆಗ ರಾಮ ಮಂದಿರ ದೇವರ ಪ್ರತಿಷ್ಠಾಪನೆ ಏನಿದೆ, ಪ್ರಾಣ ಪ್ರತಿಷ್ಠೆ ಏನಿದೆ, ಅದು ಹೆಚ್ಚು ಅರ್ಥಪೂರ್ಣ ಆಗತ್ತೆ. ಆದ್ದರಿಂದ ಅದಿಲ್ಲದೇನೆ ಕೇವಲ ನರೇಂದ್ರ ಮೋದಿಯವರು ಒಬ್ಬರೇ ಕುಳಿತು ಅವರು ಪ್ರಾಣ ಪ್ರತಿಷ್ಠೆ ಮಾಡಿದರೆ ಅದು ಸಂಪೂರ್ಣ ಆಗೋದಿಲ್ಲ. ಅವರು ಈ ದೇಶದ ಪ್ರಧಾನಿ, ಆದರೆ ಈ ದೇಶದ ಮೊದಲ ಪ್ರಜೆ ಅವರಲ್ಲ, ರಾಷ್ಟ್ರಪತಿಗಳು ಮೊದಲ ಪ್ರಜೆ.
ರಾಷ್ಟ್ರಪತಿಗಳು ಇಂತಹ ಒಂದು ಯಜ್ಞವನ್ನು ಮಾಡಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದರೆ ಅದು ಎಲ್ಲದಕ್ಕಿಂತ ಉತ್ತಮ ಆಗ್ತಿತ್ತು, ಪ್ರಧಾನಿಗಿಂತ ಉತ್ತಮ ಆಗ್ತಿತ್ತು. ಪ್ರಧಾನಿಯವರನ್ನು ನೇಮಿಸುವವರೇ ರಾಷ್ಟ್ರಪತಿಗಳು. ದ್ರೌಪದಿ ಮುರ್ಮು ಅವರು ಇದ್ದಿದ್ದರೆ, ಪ್ರಾಣ ಪ್ರತಿಷ್ಠೆ ಮಾಡಿದರೆ ಅದಕ್ಕೆ ಅವಕಾಶ ಇತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, that is a different issue. ಹಾಗೆ ಒಂದು ಹೊಸ ಇತಿಹಾಸವನ್ನು ಬರೀಬೋದಾಗಿತ್ತು. ಬುಡಕಟ್ಟಿನ ಒಬ್ಬ ಮಹಿಳೆ ಏನಿದ್ದಾರೆ, ಆಕೆ ಪ್ರಾಣ ಪ್ರತಿಷ್ಠೆ ಮಾಡುವುದು ರಾಮನಿಗೆ ಹೆಚ್ಚು ಇಷ್ಟ ಆಗ್ತಿತ್ತು ಅಂತ. ಸೊ ನರೇಂದ್ರ ಮೋದಿ ಅವರ ಮುಂದೆ ಈಗ ಎರಡು ದಾರಿಗಳಿವೆ. ಮೊದಲನೇದು, ಅವರು ತಮ್ಮ ಶ್ರೀಮತಿಯವರನ್ನು ಕರೆದು ಪಕ್ಕದಲ್ಲಿ ಕುಳಿತುಕೊಂಡು ದೇವರ ಪ್ರಾಣ ಪ್ರತಿಷ್ಠೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಹಿಂದೂ ಸಂಪ್ರದಾಯವನ್ನು ಎತ್ತಿ ಹಿಡಿಯುವುದು, ಅಥವಾ ಹೊಸ ಇತಿಹಾಸವನ್ನು ಬರೆಯುವುದಿದ್ದರೆ ರಾಷ್ಟ್ರಪತಿಗಳನ್ನು ಕರೆದು ಕೂಡಿಸಿ ಅವರ ಮೂಲಕ ರಾಮನಿಗೆ ಪ್ರಾಣ ಪ್ರತಿಷ್ಠೆ ಮಾಡೋದು, ಅದು ಹೆಚ್ಚು ಅರ್ಥಪೂರ್ಣ ಆಗ್ತಿತ್ತು. ಆದರೆ ಇದೆರಡನ್ನೂ ನರೇಂದ್ರ ಮೋದಿಯವರು ಮಾಡಲ್ಲ ಅನ್ನೋದು ನನಗೆ ಗೊತ್ತು. ಯಾಕೆಂದರೆ ನರೇಂದ್ರ ಮೋದಿಯವರಿಗೆ ಧರ್ಮದ ಆಚರಣೆಗಳ ಜೊತೆಗೆ ರಾಜಕೀಯ ಬಹಳ ಮುಖ್ಯವಾದ್ದು. ಕ್ಯಾಮ್ರಾ ಏನಿದೆ ಅದು ಅವರತ್ತಲೇ ತಿರುಗಬೇಕು, ಅದೇ ಅವರ ಉದ್ದೇಶ ಅನ್ನೋದು ನನಗೆ ಅನುಮಾನ ಇಲ್ಲ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ, ತಮ್ಮ ದೇಣಿಗೆ ನನ್ನ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.